Welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಸೌತೆಕಾಯಿ ಕೊಟ್ಟಿಗೆ ಮಾಡ್ತಾ ಇದ್ದೆ. ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ನನ್ನ ಅಮ್ಮನ ಮನೆ ಸೈಡ್ ಕೇಳ್ತಾ ಇರ್ತಾರೆ ಹೇಗೆ ಮಾಡೋದು ಅಂತ ಹೇಳಿ. ಸೊ ಹಾಗಾಗಿ ಯಾರ್ಯಾರಿಗೆಲ್ಲ ಗೊತ್ತಿಲ್ವೋ ಸೊ ಅವ್ರು ಇದನ್ನು ಖಂಡಿತವಾಗ್ಲೂ ಈಸಿಯಾಗಿ ಮಾಡ್ಕೋಬೋದು. ಸೊ ನಾನಿಲ್ಲಿ ಫಸ್ಟಿಗೆ ನೈಟ್ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಅಕ್ಕಿ ನೆನೆ ಹಾಕ್ಕೊಂಡಿದ್ದೆ 2 ಬೌಲ್ನಷ್ಟು. ಹಾಗೆ ಒಂದು ಸೌತೆಕಾಯಿಗೆ ಒಂದೆರಡು ಬೌಲ್ನಷ್ಟು, ಅಂದರೆ ದೊಡ್ಡ ಬೌಲಲ್ಲಿ 2 ಬೌಲು ಅಕ್ಕಿ ತೊಗೊಂಡಿದ್ದೆ. ಸೊ ಅದು ಬೆಳಗಿಂದ ರಾತ್ರಿವರೆಗೂ ನೆನೆಯುತ್ತೆ, ಅಷ್ಟು ನೆಂದರೆ ಸಾಕಾಗುತ್ತೆ. ಬೆಳಗ್ಗೆ ಮಾಡೋದಾದರೆ ರಾತ್ರಿನೇ ನೆನೆ ಹಾಕಿ ಬೆಳಗ್ಗೆ ಕಡ್ಕೊಂಡು ತಕ್ಷಣವೇ ಮಾಡ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಸೌತೆಕಾಯಿನ ಮೇಲಿಂದು ಸಿಪ್ಪೆ ಏನಿರುತ್ತಲ್ಲ, ಸೊ ಅದನ್ನು ತೆಕ್ಕೊಂಡು ಒಳಗಡೆ ಇರುವಂಥ ಬೀಜನ ತೆಗೆದು ಮಧ್ಯದಲ್ಲಿರುವಂಥ ಬಿಳಿ ಭಾಗದ ಸೌತೆಕಾಯಿ ಏನಿರುತ್ತಲ್ಲ, ಸೊ ಅದನ್ನು ಮಾತ್ರ ನಾನು ಸ್ಲೈಸ್ ಸ್ಲೈಸ್ ಆಗಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ತುರ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಜಾಸ್ತಿ ನೀರು ಬಿಡುತ್ತೆ. ಸೊ ಹಾಗಾಗಿ ಈ ಥರ ಸಣ್ಣಕ್ಕೆ ಸಪೂರವಾಗಿ ಕಟ್ ಮಾಡ್ಕೋಬೇಕು. ಅಕ್ಕಿಯನ್ನು ಅಷ್ಟೇ ತುಂಬ ಸಣ್ಣದಾಗಿ ಕಡಿಬಾರ್ದು, ತರಿತರಿಯಾಗಿ ಕಡಿಬೇಕು. ಹಾಗೆ ಅಕ್ಕಿ ಮಿಕ್ಸಿ ಮಾಡುವಾಗಲೇ ಉಪ್ಪು ಹಾಕೋಬೇಕು. ಹಾಗೆ ಒಂದು ಕಾಲು ಗ್ಲಾಸ್ನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಬಾಳೆಲೆಯಲ್ಲಿ ಹಾಕುವಾಗ ಬಾಳೆಲೆಗೆ ಅಂಟ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನಾನು ಮದುವೆಯಾಗಿ ಬಂದಮೇಲೆ ಅಂತ ಹೇಳಿ ಅಲ್ಲ ಈ ಥರ ಒಲೆಯಲ್ಲಿ ಅಡುಗೆ ಮಾಡೋದು ಅದು ಇದು ಅಂತ ಹೇಳಿ ಚಿಕ್ಕಂದಿರುವಾಗಿಂದಲೂ ನಮಗೆ ಅಭ್ಯಾಸ ಇದೆ. ಕಷ್ಟ ಅಂತ ಹೇಳಿ ಆಗೋದಿಲ್ಲ. ಸೊ ನನ್ನ ಅಮ್ಮನಿಗೆ ಮಾತ್ರ ತುಂಬ ಭಯ. ಯಾಕಂತಂದರೆ ನೈಟೆಲ್ಲ ಹೊರಗಡೆ ಹೋಗೋದಾಗಲಿ, ಈ ಥರ ತೋಟದ ಮನೆಗಳಲ್ಲೂ ಒಂದು ವಾಶ್ರೂಮ್ಗೆ ಹೋಗೋಣ ಅಂತ ಹೊರಗಡೆ ಹೋಗೋದಾಗಲಿ, ಅದಕ್ಕೆಲ್ಲ ತುಂಬ ಭಯ ಪಡ್ತಾರೆ. ನಾನು ಯಾವಾಗಲೂ ಈ ಥರ ಹೊರಗಡೆ ಏನಾದರೂ ಕೆಲಸ ಮಾಡುವಾಗ ನಮ್ಮಮ್ಮ ನೆನಪಾಗೇ ಆಗುತ್ತೆ ನನಗೆ. ಯಾಕಂತಂದರೆ ಎಲ್ಲರೂ ತುಂಬ ಜೋಪಾನವಾಗಿ ಬೆಳೆಸಿರ್ತಾರಲ್ಲ ಮಕ್ಕಳನ್ನ, ನಾನು ಕೂಡ ಹಾಗೆ. ನಾವು ವಯಸ್ಸಿಗೆ ಬಂದಮೇಲೆ ಅನಿಸುತ್ತೆ ನಮ್ಮ ಆ ಒಂದು ಸಿಚುವೇಶನಿಗೆ ಆ ಒಂದು ಧೈರ್ಯ ಬಂದೇ ಬರುತ್ತೆ ನಮಗೆ. ಮಕ್ಕಳಿಗೂ ಕೂಡ ಹಾಗೆ. ಬಟ್ ನಮಗೇನಂದರೆ ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೀವಿ, ಸೊ ನಮ್ಮ ಜಾಗ್ರತೆಯಲ್ಲಿ ನಾವಿರಬೇಕು ಅನ್ನೋ ಒಂದು ಇದು ಮಾತ್ರ. ಸೊ ನನ್ನಮ್ಮ ಇವಾಗಲೂ ಸಹ ನನ್ನ ಜೊತೆ ಏನಾದರೂ ಇದ್ದರೆ, ಹೊರಗಡೆ ಈ ಥರ ಕೆಲಸ ಮಾಡ್ತಾಯಿದ್ರೆ ಹೆದರ್ತಿರ್ತಾರೆ, ಬೇಗ ಬೇಗ ಬಂದುಬಿಡು ನೀನು ಕೆಲಸ ಮುಗಿಸ್ಕೊಂಡು, ನಂಗೆ ಹೆದರಿಕೆ ಆಗುತ್ತೆ ಅಂತ ಹೇಳಿ. ಸೊ ಅವ್ರು ನೆನೆಸ್ಕೊಂಡೇ ಮಾಡ್ತಾಯಿದ್ದೆ. ಇಡ್ಲಿ ಪಾತ್ರೆಯಲ್ಲಿ ಈ ಥರ ನೀರು ಕಾಯಕ್ಕಿಟ್ಟು ಬಾಳೆಲೆ ಮಧ್ಯದಲ್ಲಿ ಎಣ್ಣೆ ಹಚ್ಚಬೇಕು ಅಂತ ಇಲ್ಲ. ಸೊ ಎಣ್ಣೆ ಹಾಕಿರೋದ್ರಿಂದ ಮಧ್ಯದಲ್ಲಿ ಒಂದೊಂದೂವರೆ ಸೌಟ್ನಷ್ಟು ಹಿಟ್ಟನ್ನು ಹಾಕಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಡಬಲ್ ಫೋಲ್ಡಿಂಗ್ ಕಷ್ಟ ಆಗುತ್ತೆ ಅನ್ನೋರು ಈ ಥರ ಸಿಂಗಲ್ ಇದನ್ನು ಮಾತ್ರ ಹಾಕ್ಕೊಂಡು ಹಿಟ್ಟನ್ನು ಫೋಲ್ಡ್ ಮಾಡಿದರೆ ಆಗುತ್ತೆ. ಬೆಳಗ್ಗೆ ತೆಗೆಯುವಾಗ ಯಾವುದೇ ಒಂದು ಅಂಟ್ಕೊಂಡಿರೋ ಒಂದು ಇದಾಗಿರಲಿಲ್ಲ, ಹಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಅದ್ರ ಜೊತೆಗೆ ಕಾಯಿ ಚಟ್ನಿ, ಶುಂಠಿ ಮತ್ತು ಹಸಿಮೆಣಸು ಹಾಕಿ ಕಾಯಿ ಚಟ್ನಿ ಮಾಡಿದ್ವಿ. ಸೊ ಅದಕ್ಕೆ ಚೆನ್ನಾಗಿತ್ತು ಕಾಂಬಿನೇಷನ್ನು. ನಮ್ಮ ಟಾಮಿಗೆ ಡೈಲಿ ಎಗ್ ಹಾಕೋದಿಲ್ಲ, ವಾರದಲ್ಲಿ ಒಂದು 2-3 ಡೇಸ್, 2 ಡೇಸ್ ಏನೋ ಹಾಕ್ತೀನಿ ಅಷ್ಟೇ. ಸೊ ಅದಕ್ಕೆ ಹಸಿ ಹಾಕಿದರೆ ಆಗೋದಿಲ್ಲ, ಬೇಯಿಸಿ ಹಾಕೋದು ಒಂದೊಂದ್ಸತಿ ನನಗೂ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ, ಹೆಂಗಪ್ಪ ಇದನ್ನು ಬೇಯಿಸೋದು, ವಾಸನೆ ಬರ್ತಾ ಇರುತ್ತಲ್ಲ ಅಂತ ಹೇಳಿ. ಸೊ ಅದಕ್ಕೆ ಕೊಡಬೇಕಲ್ಲ ಅಂತ ಹೇಳಿ ಬೇಯಿಸೋಕೆ ಹೋದೆ, ಬಟ್ ನಾನು ನೋಡಿರಲಿಲ್ಲ, ಒಳಗಡೆ ಒಂದು ಆಲ್ರೆಡಿ ಹಾಳಾಗೋಗ್ಬಿಟ್ಟಿತ್ತು. ಬೇಯಿಸಿ ಆಗಿತ್ತು ಆಲ್ರೆಡಿ ನನಗೆ, ಮತ್ತು ಓಪನ್ ಮಾಡುವಾಗ ಹಾಳಾಗಿತ್ತಲ್ಲ ಪಾಪ, ಅದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಸೊ ಇನ್ನೊಂದು ಎಕ್ಸ್ಟ್ರಾ ಬೇರೆ ಬಿಸಿ ಮಾಡಿ ಹಾಳಾಗಿದ್ದನ್ನು ಚೆಲ್ಲಿದೆ. ಅದ್ರ ಮೇಲ್ಗಡೆ ಏನು ಸಿಪ್ಪೆ ಬರುತ್ತಲ್ಲ, ಸೊ ಅದನ್ನು ನಾನು ಈ ಥರ ಗಿಡಗಳ ಬುಡಕ್ಕೆ ಹಾಕ್ತೀನಿ. ಒಳ್ಳೆ ಕ್ಯಾಲ್ಸಿಯಂ ಇರೋದ್ರಿಂದ ಸೊ ಗಿಡಗಳಿಗೆ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗಾಗಿ ನನ್ನ ಗಿಡದಲ್ಲಿ ಇದು ನರ್ಸರಿಯಿಂದ ತಂದಿರೋ ಗಿಡ ಅಲ್ಲ, ಕಟಿಂಗಿಂದನೇ ನಾನು ಹಾಕಿರೋವಂಥ ಗಿಡ. ನಾನು ಒಂದು ಆದರೆ ಸಾಕಪ್ಪ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಬಟ್ ಇವಾಗ ನೋಡ್ತಾ ಇದ್ದರೆ ಎಣ್ಸೋಕೆ ಸಹ ಆಗೋದಿಲ್ಲ, ಅಷ್ಟೊಂದು ಹೂಗಳು ಬರ್ತಾ ಇದೆ ಇದರಲ್ಲಿ. ಕಾರಣ ಏನು ಅಂತ ಅಂದರೆ, ಈ ಥರ ನಾನು ಅಕ್ಕಿ ತೊಳೆದ ನೀರಾಗಿರ್ಬೋದು, ಟೀ ಮಾಡಿದ ಪೌಡ್ರ್ ಆಗಿರ್ಬೋದು, ಮತ್ತು ತರಕಾರಿ ಹೆಚ್ಚಿರುವಂಥ ತರಕಾರಿಗಳ ಸಿಪ್ಪೆಗಳಾಗಿರ್ಬೋದು, ಇದನ್ನೆಲ್ಲ ನಾನು ಕಾಂಪೋಸ್ಟ್ ಮಾಡೋಕ್ಕಂತ ಹೋಗೋದಿಲ್ಲ. ಜಸ್ಟ್ ಇದನ್ನು ಸೈಡಲ್ಲಿ ಅಡಿಕೆ ಸಿಪ್ಪೆ ಹಾಕಿರ್ತೇವಲ್ಲ, ಸೊ ಅದರ ಅಡೀಲಿ ಹಾಕಿ ಮುಚ್ಚಿಬಿಡ್ತೀನಿ. ಅದು ತಾನಾಗಿ ಕಾಂಪೋಸ್ಟ್ ಆಗ್ತಾ ಹೋಗುತ್ತೆ. ಟೈಮು ಹೋಗ್ತಾ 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 ಕಾಂಪೋಸ್ಟ್ ಆಗ್ತಾ ಇರುತ್ತೆ. ಸೊ ಇಷ್ಟೆಲ್ಲ ಆಗುವಾಗ ಸಂಜೆ ಮಕ್ಕಳನ್ನ ಕರ್ಕೊಂಬರೋ ಟೈಮ್ ಆಯಿತು. ಸೊ ಹಾಗಾಗಿ ಹೋಗ್ತಾ ಇದ್ದೆ. ನನಗೆ ಸ್ವಲ್ಪ ಬೇಗನೆ ಹೋಗೋಣ ಅಂತ ಅನ್ಕೊತೀನಿ, ಬಟ್ ಬಿಸಿಲು ಅವ್ರು ಬರೋ ಟೈಮಿಗೆ ಬಿಸಿಲು ಇರೋದ್ರಿಂದ ಸ್ವಲ್ಪ ಲೇಜಿ ಆಗುತ್ತೆ, ಮತ್ತೆ ತಲೆಗೆ ಹೋಗುತ್ತೆ, ಪಾಪ ಮಕ್ಳಿಗೆ ಬರ್ತಾರೇನೋ ಅಂತ ರಪ್ಪ ಓಡೋಗ್ಬಿಡ್ತೀನಿ ಮತ್ತೆ. ಹಾಗೆ ಅವರ ಕತೆಗಳನ್ನೆಲ್ಲ ಕೇಳ್ಕೊಂಬರೋ ಟೈಮ್ ಒಂದು 5 ಮಿನಿಟ್ಸ್ ಹೋಗುವಾಗ ಬೇಗ ಹೋಗ್ತೀನಿ, ಬರುವಾಗ ಸ್ವಲ್ಪ ಡಿಲೇ ಆಗುತ್ತೆ. ಅವರಾದರೆ ಬೇಗ ಬೇಗ ಓಡೋಗ್ತಾರೆ, ಬಟ್ ಅವ್ರ ಆಟ ನೋಡ್ಕೊಂಡು ಬರ್ತಾ ಇರ್ತೀನಿ ನಾನು, ಏನು ಮಾಡ್ತಾರೆ ಏನು ಹೇಳ್ತಾರೆ ಅಂತ ಹೇಳಿ. ನಾನು ಅವ್ರಿಗೆ ಯಾರಾದರೂ ಊರಿಂದ ಬರ್ತಾ ಇದ್ದಾರೆ ಅಂತಂದರೆ ಯಾವುದೇ ಸುಳಿವು ಕೊಡೋಕೆ ಹೋಗೋದಿಲ್ಲ. ಬಟ್ ಏನೋ ಒಂದು ಫೋನ್ ಕಾಲಲ್ಲಿ ಏನೋ ಒಂದು ಆಚೆ ಈಚೆ ಆಗಿ ಮಾತಾಡಿದರೂ ಸಹ ಯಾರೋ ಬರ್ತಾ ಇದ್ದಾರೆ ಅಂತ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಬಟ್ ಅಮ್ಮ ಬರ್ತಾ ಇದ್ದರು, ಅವ್ರಿಗೆ ಹೇಳಿರಲಿಲ್ಲ ನಾನು. ಇಷ್ಟೊಂದೆಲ್ಲ ಐಟಮ್ಸ್ ತೊಗೊಂಬಂದಿದ್ರು ಅವರು. ನನ್ನ ಮಕ್ಕಳಿಗೆ ಅಷ್ಟೊಂದೆಲ್ಲ ಈ ಥರ ಹೊರಗಿನ ತಿಂಡಿ ಕೊಡೋಕೆ ಹೋಗೋದಿಲ್ಲ. ಅವಾಗವಾಗ ಅಪ್ಪ ಅಮ್ಮ ಯಾರಾದರೂ ಬಂದರೆ ಈ ಥರ ತೊಗೊಂಡು ಬಂದಿರ್ತಾರೆ, ಅದನ್ನು ಬೇಗ ಖಾಲಿ ಮಾಡಿಸ್ಬಿಡ್ತೀನಿ. ಮತ್ತು ಅದನ್ನು ತುಂಬ ದಿನ ಇಟ್ಕೊಂಡು
ಅಷ್ಟೆಲ್ಲ ತಿಂಬರಿದ್ದ ಚಾಕ್ಲೇಟ್ನ
ಅದೇ ಗುಂಗಲ್ಲೇ ಇರ್ತಾರೆ. ಸೊ ಹಾಗಾಗಿ ಬೇಗ ಖಾಲಿ ಮಾಡಿಸ್ಬಿಡ್ತೀನಿ ಇದನ್ನೆಲ್ಲ.
ಎಲ್ಲ ಬಿಡಿಸಿಡ.
ಅಣ್ಣಂಗೆ ಬೇಕು.
ಬಿಸ್ಕಿಟ್ ಐತಿ.
ಅಡಿಕೆ ಹೋಳು.
ಯಾವ ಶಾಲೆ ಅಡಿಕೆ?
ಅಲ್ಲ, ಇದು ಬೇ ನೆಲ್ಲಿಕಾಯಿ, ಇದು ಚರಂಡಿ.
ಮಾಡ್ದೇನೆ ಅವನ್ನ. ಇದೇನು ಡಬ್ಬೆ ಅಂತ?
ಹುಡುಗ.
ಆ ಬನೇನು ತೆಗ್ದಿಲ್ಲ ನೋಡಿ ಬಂದು.
ಅಮ್ಮನಿಗೆ ಏನೇನಾದರೂ ತೊಗೊಂಬರ್ಬೇಕು ಮೊಮ್ಮಕ್ಕಳಿಗೆ, ಮಗಳಿಗೆ. ಯಾಕಂದರೆ ನಾನು ಫುಡ್ಡಿ ತುಂಬ. ನನಗೆ ಅದು ಉತ್ತರ ಕರ್ನಾಟಕ ಸೈಡಿನ ಊಟ, ಅಡುಗೆ, ಸ್ವೀಟ್ಸು ಅದು ಇದೆಲ್ಲ ತುಂಬ ಇಷ್ಟ ನನಗೆ. ಸೊ ಹಾಗಾಗಿ ಅಮ್ಮ ಎಲ್ಲ ತೊಗೊಂಡು ಬರ್ತಿರ್ತಾರೆ, ಆದಷ್ಟು ತೊಗೊಂಡು ಬಂದಿರ್ತಾರೆ. ಸೊ ಈ ಸತಿ ಬರುವಾಗ ಸ್ವಲ್ಪ ಹುಳಿ ಬುತ್ತಿ ಕಟ್ಕೊಂಡು ಬಂದಿದ್ದರು. ಹಾಗೆ ಒಂದೆರಡು ಶೇಂಗಾ ಉಂಡೆ ಮತ್ತು ಹುಳಿ ಬೇಕಾದಾಗ ಕಲ್ಸ್ಕೊಂಡು ತಿಂದ್ರಾಯ್ತು ಅಂತ ಹೇಳಿ ಉಪ್ಪಿನಕಾಯಿ ಇದೆಲ್ಲ ತೊಗೊಂಡು ಬಂದಿದ್ದರು. ಅಜ್ಜಿ ಮೊಬೈಲ್ ಬಂದಿದೆ ಅಂತ ಹೇಳಿ ಅಜ್ಜಿ ಮೊಮ್ಮಕ್ಕಳಿಬ್ಬರು ಸೇರಿಕೊಂಡು ಸೊ ಬಿಗ್ ಬಾಸ್ ಪ್ರೋಗ್ರಾಮ್ ನೋಡ್ತಾ ಇದ್ದಾರೆ. ನನಗೆ ಒಂದು ಸ್ವಲ್ಪ ಈ ಟಿವಿ ನೋಡೋ ಒಂದು ಅಭ್ಯಾಸ ಕಡಿಮೆ. ಫೋನಲ್ಲೇ ಸ್ವಲ್ಪ ಏನಾದರೂ ಬಂದುಬಿಟ್ರೆ ಅಷ್ಟೇ ನೋಡಿ ಸುಮ್ಮನಾಗ್ಬಿಡ್ತೀನಿ. ಮತ್ತು ಇವಾಗ ಜಾಸ್ತಿ ಫೋನಿಗೆ ಅಡಿಕ್ಟ್ ಆಗಿರೋದ್ರಿಂದ ಎಲ್ಲರೂ, ಸೊ ಯಾರು ಟಿವಿ ಜಾಸ್ತಿ ನೋಡೋಕೆ ಹೋಗೋದಿಲ್ಲ. ಹಾಗೆ ಅಮ್ಮ ಬರುವಾಗ ಕಾರ್ನ್ ಸೂಪ್ ಇದು ತೊಗೊಂಡು ಬಂದಿದ್ದರು. ಸೊ ಮಕ್ಕಳು ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ರು. ನೋಡೋಣ ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಸ್ವಲ್ಪ ಉಪ್ಪು ಹಾಕಿದೆ ಮಾತ್ರ. ಕುದಿಯೋ ನೀರಿಗೆ ಇದನ್ನು ಹಾಕಿ ಉಪ್ಪು ಹಾಕಿದರೆ ಕಾರ್ನ್ ಸೂಪ್ ರೆಡಿ ಆಗುತ್ತೆ. ಇದನ್ನು ನಾವು ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸೂಪ್ ಮಾಡ್ತಾ ಇರ್ತೀನಿ ಯಾವಾಗಲೂ. ಹೊರಗಡೆಗಿಂತ ಮನೇಲಿ ಮಾಡಿದ್ದು ಟೇಸ್ಟ್ ಚೆನ್ನಾಗಿರುತ್ತೆ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಇನ್ನೊಂದ್ಸತಿ ಸೂಪ್ ಮಾಡುವಾಗ ಯಾವ ರೀತಿ ಅಂತ ತೋರಿಸ್ತೀನಿ. ಇದು ಇನ್ಸ್ಟಂಟ್ ಸೂಪ್ ಆಗಿರೋದ್ರಿಂದ ಸೊ ನನಗ್ಯಾಕೋ ಇದೊಂದಷ್ಟು ಇಷ್ಟ ಆಗಲಿಲ್ಲ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ? ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.